ಮುರಣಿ ಬೈಕೆಲ್ಲ ರಿಕ್ಷಾಲ ಆಕ್ಸಿಡೆಂಟ್ ಆತಲ್ಲ, ಇಂದುವೆ ಚಡಿ ಚಡಿ ತಪ್ಪ ಇರಬಹುದು.
ಈ ಮರಿಯರಡು ಮೋರಿ ಮನ್ಪುಣೆನಾ ಗಾಡಿಗೆ ಪಾರ್ಟ್ಸ್ಗೆ ಪೈಸೆ ಹೊರಡಪ್ಪನಂಗ್ಲ ಆತು ಬಂಗ ಒಂದು ಎಂಕ್ಲೆ.
ನಗರಸಭೆ ತಕ್ಕ ನಿಜವಾದ ಜೀವ ಜರಿಂದ ತೋಚು ದಯಪಂಡ ಈ ನಮ್ಮ ನಾಣಗಳ ಕಣ್ಣು ತೋಜಕ್ಲೆ.
ನಾವೀಗ ಇರುವಂಥದ್ದು ಪುತ್ತೂರಿನಿಂದ ಒಳಗೆ ಬಂದು RTO Bannur ಕಡೆ ಹೋಗುವಂಥ ಈ ಒಂದು ಸಂಪರ್ಕ ರಸ್ತೆಯಲ್ಲಿ. ಈ ರಸ್ತೆಯಲ್ಲಿ ಏನು ಅಂತ ಹೇಳಿದರೆ, ಕೆಲವು ಜಲಸಿರಿಯ ಕಾಮಗಾರಿ ನಡೆದ ಕಾರಣ ಇಲ್ಲಿ ಮೊದಲೇ ರೋಡು ತುಂಬ ಕಿರಿದಾಗಿದೆ. ಈ ರೋಡ್ ಕಿರಿದಾಗಿರೋ ಕಾರಣ ಇಲ್ಲಿ ಜಲಸಿರಿಯ ಪೈಪ್ಲೈನ್ಗಾಗಿ ರೋಡನ್ನು ಒಂದು 5-6 ಕಡೆ ಅಗ್ದಿದ್ದಾರೆ. ಆ ಅಗ್ದ ರೋಡ್ಗೆ ಮೇಲ್ಮಟ್ಟದಲ್ಲಿ ಡಾಮರ್ ಹಾಕಿ, ತೆಳುವಾಗಿ ಡಾಮರ್ ಹಾಕಿರೋ ಕಾರಣ ಅಲ್ಲಿ ಒಂದು ಬದಿಯಲ್ಲಿ ಅದು ಕುಸಿದು ಹೋಗಿದೆ. ಅದು ಏನಾಗ್ತದೆ ಅಂತ ಹೇಳಿದರೆ, ಮೊದಲೇ ಕಿರಿದಾದ ರೋಡು, ಎರಡು ಕಡೆಯಿಂದ ವಾಹನಗಳು ಸಾಗ್ತಾ ಇರ್ತವೆ. ಇಲ್ಲಿ ಒಂದು ಕಡೆಯಿಂದ ಆ ಗುಂಡಿ ತಪ್ಪಿಸಲಿಕ್ಕೆ ಹೋಗಿ ವಾಹನಗಳು ಬಲಬದಿಗೆ ಚಲಿಸಿದರೆ ಎಡಬದಿಯಿಂದ ಬರುವ ವಾಹನಗಳಿಗೆ ಗೊತ್ತಾಗೋದಿಲ್ಲ. ಮೊನ್ನೆ ತಾನೇ ಇಲ್ಲಿ ಒಂದು ರಿಕ್ಷಾ ಮತ್ತು ಬೈಕಿನ ನಡುವೆ ಅಪಘಾತ ಆಗಿದೆ. ಅದರ ಸಂಪೂರ್ಣ ಚಿತ್ರಣವನ್ನು ನಾವೀಗ ನಿಮಗೆ ನೋಡಲಿಕ್ಕಿದ್ದೇವೆ. ಇದು ಜಲಸಿರಿಯ ಕಾಮಗಾರಿಯ ಅಧ್ವಾನದಿಂದ ಆಗಿರುವಂಥ ಒಂದು ಸಮಸ್ಯೆ. ಕಳೆದ ಹಲವಾರು ತಿಂಗಳುಗಳಿಂದ ಈ ಸಮಸ್ಯೆ ಹಾಗೇ ಇದೆ. ಈಗ ಮಳೆಗಾಲ ಆದ ಕಾರಣ ಇದರಲ್ಲಿ ಬರುವ ವಾಹನಗಳು ಸರಿಯಾಗಿ ಕಾಣಿಸೋದಿಲ್ಲ. ಮಳೆ ಬಂದರೆ ನೀರು ನಿಂತು ಗುಂಡಿ ಕಾಣಿಸೋದಿಲ್ಲ. ಈ ಎಲ್ಲ ಸಮಸ್ಯೆಗಳಿಂದ ಇಲ್ಲಿ ವಿವೇಕಾನಂದ ಕಾಲೇಜ್ ಕಡೆ ಹೋಗುವವರಿಗಿರ್ಬೋದು, RTO ಕಡೆಗೆ ಹೋಗುವವರಿಗಿರ್ಬೋದು, ಮೆಸ್ಕಾಂ ಕಡೆಗೆ ಹೋಗುವವರಿಗೆ ನೂರಾರು ವಾಹನಗಳು ಇಲ್ಲಿ ಪ್ರತಿದಿನ ಸಂಚರಿಸ್ತಾ ಇರ್ತವೆ. ಸರ್ವಿಸ್ ರಿಕ್ಷಾಗಳು ಪುತ್ತೂರಿನಿಂದ ಬನ್ನೂರು ಕಡೆಗೆ ಸಂಚರಿಸ್ತಾ ಇರ್ತವೆ. ಈ ರಸ್ತೆಯ ಅಧ್ವಾನವನ್ನು ನಾವು ನಿಮಗೀಗ ತೋರಿಸ್ತೇವೆ. ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಜಲಸಿರಿಯ ಕಾಮಗಾರಿಗಾಗಿ ಯಾವ ರೀತಿಯಲ್ಲಿ ಇಲ್ಲಿ ಒಂದು ಕಡೆ ಪೈಪ್ಲೈನ್ ಇದೆ, ಅಲ್ಲಿಂದ ಮನೆ ಮನೆ ಕನೆಕ್ಷನ್ಗೆ ಈ ರೋಡನ್ನು ಅಗ್ದಿದ್ದಾರೆ. ರೋಡನ್ನು ಅಗ್ದು ನೋಡಿ, ಮೇಲ್ಮಟ್ಟದಲ್ಲಿ ಇಲ್ಲಿ ಡಾಮರನ್ನು ಹಾಕಿದ್ದಾರೆ. ಆದರೆ ಈ ಎಡಗಡೆಗೆ ನೀವು ನೋಡ್ಬೋದು, ಇಲ್ಲಿ ಒಂಥರ ಹೊಂಡ ಇದೆ. ಅದೇ ನೀವು ಇನ್ನೊಂದು ಪೈಪ್ಲೈನ್ನ ಕಾಮಗಾರಿ ನೋಡಿ, ಇಲ್ಲಿ ನೋಡಿ, ಎಡಗಡೆಗೆ ಬಲಗಡೆಗೆ ಎತ್ತರವಾಗಿದೆ, ಎಡಗಡೆಗೆ ಹೊಂಡ ಇದೆ. ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಎರಡು ಕಡೆಯಿಂದ ವಾಹನಗಳು ಬರುವಾಗ ಗುಂಡಿ ತಪ್ಪಿಸಲಿಕ್ಕೆ ಬಲಬದಿಗೆ ಹೋದ ಸಂದರ್ಭದಲ್ಲಿ ಎದುರುಗಡೆಯಿಂದ ಬರುವ ವಾಹನಗಳಿಂದ ಅಪಾಯ ಉಂಟಾಗುವ ಸಾಧ್ಯತೆಗಳಿದೆ. ಇದೇ ಇಲ್ಲಿ ಮೊನ್ನೆ ನಡೆದಿರುವಂಥದ್ದು. ಮೇಲ್ಗಡೆಯಿಂದ ಒಂದು ರಿಕ್ಷಾ ಬರ್ತಾ ಇತ್ತು ಪುತ್ತೂರು ಕಡೆಯಿಂದ, ಎದುರುಗಡೆಯಿಂದ ಬರ್ತಾ ಇದ್ದಂಥ ಬೈಕು ರಿಕ್ಷಾ ಬಲಗಡೆಗೆ ಸಂಚರಿಸಿದ ಕಾರಣ ಬೈಕಿಗೆ ಗುದ್ದಿ ರಿಕ್ಷಾ ಮತ್ತು ಬೈಕು ಎರಡು ಆ ಪಕ್ಕದಲ್ಲಿದ್ದ ಚರಂಡಿಗೆ ಉರುಳಿ ಬಿದ್ದಿತ್ತು. ಇದು ನೋಡಿ, ಈ ಕಾಮಗಾರಿಯ ಅಧ್ವಾನದಿಂದ ಆಗಿರುವಂಥದ್ದು. ಇಲ್ಲಿ ಕರೆಕ್ಟಾಗಿ ಗಮನಿಸ್ಬೋದು, ಸ್ಲೋಪ್ ಇದೆ ಕೆಳಗಡೆ. ಯಾವುದೇ ಕಾರ್ನವ್ರು ಇರ್ಬೋದು, ಮುಖ್ಯವಾಗಿ ಕಾರು, ರಿಕ್ಷಾ, 4 ವೀಲರ್ಸ್ ಇಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಸ್ವಾಭಾವಿಕವಾಗಿ ಗುಂಡಿಯನ್ನು ತಪ್ಪಿಸಿ ಮೇಲೆ ಬರಲಿಕ್ಕೆ ನೋಡ್ತಾರೆ. ಇಲ್ಲಿ ಕ್ರಾಸ್ ಇದೆ, ಎದುರುಗಡೆಯಿಂದ ಬರುವಂಥ ವಾಹನಗಳು ಕಾಣಿಸೋದಿಲ್ಲ ಅಂಥ ಪಕ್ಷದಲ್ಲಿ. ಅದಲ್ಲದೆ ಇಲ್ಲಿ ನೋಡಿ, ಶಾಲೆಯ ಮಕ್ಕಳುಗಳು ನಡ್ಕೊಂಡು ಹೋಗ್ತಿರ್ತಾರೆ ಈ ರೋಡಲ್ಲಿ. ತುಂಬ ಕಿರಿದಾದ ರಸ್ತೆ, ವಾಹನಗಳ ಸಂಚಾರ ಬೇರೆ, ಜನಸಂಚಾರ ಬೇರೆ, ಅದರ ಮಧ್ಯೆ ಈ ರೀತಿಯ ಅಧ್ವಾನಗಳು ಬೇರೆ. ಇದರಿಂದಾಗಿ ಇಲ್ಲಿ ಪ್ರತಿನಿತ್ಯ ಸಮಸ್ಯೆಗಳು ಉಂಟಾಗ್ತಿರ್ತವೆ, ಅಪಘಾತಗಳು ಸಹ ಉಂಟಾಗ್ತಿರ್ತವೆ. ಅದೇ ರೀತಿ ಮುಂದಿನ ಕ್ರಾಸನ್ನು ನಾವು ನಿಮಗೆ ತೋರಿಸ್ತೇವೆ.
ವಾಹನಗಳು ಬರ್ತಾ ಇದೆ, ಇನ್ನೊಂದು ಕಡೆಯಿಂದ ಶಾಲಾ ವಿದ್ಯಾರ್ಥಿಗಳು ನಡ್ಕೊಂಡು ಬರ್ತಾರೆ, ಜನಸಂಚಾರ ಇದೆ. ಅದರ ಮಧ್ಯೆ ರೋಡಲ್ಲಿರುವಂಥ ಗುಂಡಿಗಳಿಂದಾಗಿ ನಿತ್ಯ ಅಪಾಯ ಸಂಭವಿಸುವಂಥ ಪರಿಸ್ಥಿತಿ ಈ ಬನ್ನೂರು ಲಿಂಕ್ ರೋಡಿನಲ್ಲಿ ನಡೀತಾ ಇದೆ ಪ್ರತಿದಿನ. ಇಲ್ಲಿಗೆ ನೀವು ನೋಡ್ತಾ ಇದ್ದೀರಿ, ಇಲ್ಲೂ ಅದೇ ಥರ ಆಗಿದೆ ನೋಡಿ. ಮೇಲ್ಗಡೆಯಿಂದ ಕ್ರಾಸ್ ರೋಡ್ ಇದೆ, ಇಲ್ಲಿ ಆ ಕಡೆಗೆ ಒಂದು ಚಿಕ್ಕದಾದಂಥ ಹೊಂಡ ಇದೆ. ಅದು ಅಲ್ಲಿ ಏನಾಗಿದೆ ಅಂತ ಹೇಳಿದರೆ ರೋಡು ತಗ್ಗಿ ಹೋಗಿದೆ. ನಿಮಗೆ ವಾಹನಗಳು ತೀರಾ ಬಲಗಡೆಗೆ ಸಂಚರಿಸಿದರೆ, ಎಡಗಡೆಯಿಂದ ಬರುವಂಥ ವಾಹನಗಳು ಬಲಗಡೆ ಸಂಚರಿಸಿದರೆ ಮೇಲ್ಗಡೆಯಿಂದ ಇಳಿಜಾರಿದೆ, ಕ್ರಾಸ್ ಬೇರೆ ಇದೆ. ವೇಗವಾಗಿ ಬಂದಾಗ ವಾಹನಗಳಿಗೆ ಸವಾರಿಗೆ ಖಂಡಿತವಾಗಿ ಕನ್ಫ್ಯೂಸ್ ಆಗ್ತದೆ, ಗೊತ್ತಾಗೋದಿಲ್ಲ. ಅದೇ ರೀತಿ ಇದು ಇನ್ನೊಂದು ಪೈಪ್ ಲೈನನ್ನು ಮಾಡಿರುವಂಥದ್ದು ಮನೆಗೆ ಕನೆಕ್ಷನ್ಗಾಗಿ. ಈ ಕಡೆ ನೋಡಿ, ತುಂಬ ದೊಡ್ಡದಾದಂಥ ಹೊಂಡವನ್ನು ನೀವು ನೋಡ್ತಾ ಇರ್ಬೋದು. ತುಂಬ ಕಿರಿದಾದಂಥ ಜಾಗ ನೋಡಿ. ಮಕ್ಕಳು ಇಲ್ಲಿ ಶಾಲಾ ಮಕ್ಕಳು ನಡ್ಕೊಂಡು ಹೋಗ್ತಿರ್ತಾರೆ. ಎರಡೂ ಕಡೆಯಿಂದ ವಾಹನಗಳು ಬಂದಾಗ ಎಷ್ಟು ಅಪಾಯ ಅನ್ನುವಂಥದ್ದು ನಿಮಗೆ ಈಗ ಪ್ರತ್ಯಕ್ಷವಾಗಿ ನೀವು ಕಾಣ್ಬೋದು. ನೋಡಿ, ಆ ವಾಹನಗಳಿರ್ಬೋದು ತೀರಾ ಎಡಗಡೆಗೆ ಚಲಿಸಲಿಕ್ಕೆ ಆಗೋದಿಲ್ಲ. ಒಂದ ಮಧ್ಯ ರೋಡಿಗೆ ಬರ್ತಾರೆ, ಇಲ್ಲಾಂದರೆ ಬಲಬದಿಯಿಂದ ಚಲಿಸ್ತಾರೆ. ಆಗ ಮೇಲಿಂದ ಬರುವಂಥ ವಾಹನಗಳು ಚಾಲಕರು ಖಂಡಿತವಾಗಿ ಕನ್ಫ್ಯೂಸಿಗೆ ಒಳಗಾಗ್ತಾರೆ. ಈ ರೀತಿಯಾಗಿ ಇಲ್ಲಿ ಅಪಘಾತಗಳು ಸಂಭವಿಸುವಂಥ ಸಾಧ್ಯತೆಗಳು ಇರ್ತವೆ.
ಪ್ರದೀಪ್ ಒಂದು ಈ ರೋಡ್ದ ಜಲಸಿರಿ ಯೋಜನೆ ಉಂಡತ್ತೆ, ಅವು ಪೂರ ಚಡಿ ಕಟ್ತದೆ ಮಸ್ತ್. ಹಾಂ, ಪುತ್ತೂರು ಟ್ರಿಪ್ ಉಂಟು ಮಸ್ತ್ ಪ್ರಾಬ್ಲಮ್.
ರೋಡ್ ಬಿಟ್ಟು ಬೇತೆ ರೋಡ್ ವಲ್ಲ ಉಂಡ?
ಬೇತೆ ಉಲ್ಲ ಇಜ್ಜಿ ಎಂಕ್ಲೆಗ್, ಒಂದೇ ರೋಡ್ ಎಂಕ್ಲೆಗ್ ಅಂದ್.
ಡೈಲಿ ಅವೇ ಟ್ರಿಪ್?
ಅವೇ ಟ್ರಿಪ್ ಅನ್ಪೋಡು ಎಂಕ್ಲೆಗ್.
ನಿಕ್ಲೆ ನಡ್ತ ಮೋನಾಗ ಬರಾಕ್ಲೆಗ್ ನಿಕ್ಲೆ ತೂವಂದೆ ಬೋರ್ಡ್ ಹಾಕೊಂಡು.
ಅಂದ್, ಅವು ತೂವಂದೆ ಓಡಪ್ಪ. ಬೊಕ್ಕ ಚಡಿ ತಪ್ಪಾರ ಅಂದ್ ರಾಂಗ್ ಸೈಡ್ ಬರ್ಪೇರು ಮೂಲು, ಅವಳ ಕಷ್ಟನೇ. ಕತ್ತಲೆ ಪೂರ ಗೊತ್ತೇ ಆಪುಜಿ. ಟೂ ವೀಲರ್ ದಕ್ಲು ಪೂರ ರಾಂಗ್ ಸೈಡ್ ಬರ್ಪೇರು ಅಂದ್ ಅಂಚ ಚಡಿ ತಪ್ಪಾರ ಅಂದ್. ಅವೊಂಜಿ ಮಲ್ಲ ಸಮಸ್ಯೆ ಎಂಕ್ಲೆಗ್ ಇತ್ತೆ ಅವೊಂಜಿ.
ಐಕೊಂದು ಆಯ್ತಲ್ಲ ಬರೀ.
ಅಂದ್ ಪರಿಹಾರ ಮನ್ಪೊಡು. ಅವು ಡಾಮಾರ್ ಪೂರ ಮಂತೇರು ಎಂಚ ಗೊತ್ತುಂಡು? ಡಾಮಾರ್ ಪಾಡ್ನ ಅಂಡದಾಯ್ತು, ಚೂರು ಮೇಲೆ ಮೇಲೆ ಪಾಡ್ದು ಬಿಡ್ತೇರು. ತೀ ಮರಿಯಲ್ಡ ಬರ್ಸ ಆತ್ಮಲ್ಲ ಗುಂಡಿ ದೆತ್ತು ನಾವು ತುಲೆ ಅವು ಅಡೆಗೆ ಸಿಂಕ್ ಆತುಂಡು, ಅವು ಆ ಡಾಮಾರ್ ಪೂರ ಪೋತುಂಡು.
ಅದು ಎಂಗ್ಲು ಬನ್ನೂರು ಸ್ಟ್ಯಾಂಡ್ ದಕ್ಕಲು ಎಂಗ್ಲಿಗೆ ರಿಕ್ಷಾಡ್ ಪೋಯರೆ ಬಾರಿ ಬಂಗ ಅಲ್ಪ.
ದಾಯ್ತ ಸಮಸ್ಯೆ ಆತಲ್ಲ?
ಜನ ಅಲ್ಪ ನೀರ್ದ ಗಡಿ ರೀತಿ ಐನು ಐನು ಫಿಲ್ಲ ಬಂದಿಯ್ಯರು. ಪುರಾಣ ಒಂಜಿ ಆಕ್ಸಿಡೆಂಟ್ ಆದನ ಅಲ್ಪ. ಆಕ್ಸಿಡೆಂಟ್ ಮೂರು ಜನಕ್ಕೆ ಪೆಟ್ಟಾತಂಡು. ಅವು ಬೈಕ್ ಇಲ್ಲ ರಿಕ್ಷಾಲ ಗೊತ್ತರತೆ. ಬೈಕ್ ಬ ರಿಕ್ಷಾ ಅಂಚಿನ ಮಿತ್ತು ಬತ್ತೋ ಇತ್ತಂಡು. ಬತ್ತೋ ಬೆಟ್ಟಕ್ಕೆ ಒಂದು ಸ್ಲೋ ಮಾಡ್ತಾರೆ ಬೆಟ್ಟಕ್ಕೆ ಮುಕ್ಕಲ್ದ ಅಂತಿರೋದ್ರ ಓವರ್ಟೇಕ್ ಮಾಡ್ತದೆ, ಐಕ್ ಬತ್ತು ಗುದ್ದಿ ಅದು ಮೂರು ಜನ ಹಾಸ್ಪಿಟ್ಲ್ ಉಳ್ಳಿ ಗೊತ್ತನತೆ. ಇಂಚಿನ ಮಾತ್ರ ಸಮಸ್ಯೆ ಆಲ್ರೆಡಿ. ಹಾಂ, ಬೊಕ್ಕ ಈ ರೋಡ್ ಒಂಜಿ ನೀರು ಬಂಡ ಮಾರೋಡ್ ಗಾಡಿ ಪಣೆ ಗೊತ್ತಾನತೆ. ಪೋಣ ಬಣ್ಣಾಗ ಬರ.
ಇಂದಿತ್ತು ಏ ಸಮಯ ಇಂಚ ಸಮಸ್ಯೆ ಅದು?
ಇಂಚ ಅದು ಸರ್ ಆಂಡ್ ಒಂಜಿ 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 ವರ್ಷ ಬಿತ್ತು ಅಂಟು.
ಸರಿ.
ಮನ್ಪುಜಿ ಮನ್ತಿಜಾರು ಪೂರ ಪೂರ ದಿಕ್ಕೆಟ್ಲ ಇಂಚನೆ ಸಮಸ್ಯೆನೆ ಗೊತ್ತಾನತೆ.
ಸಮಸ್ಯೆ.
ಅಂದು.
ಸುರೇಶ್ ಸುರೇಶ್ ಆಟೋ ಡ್ರೈವರ್.
ಮೂಲೆ Bannur Bannur ಸ್ಟ್ಯಾಂಡ್ ಎಂಕ್ಲೆ ಬನ್ನೂರುರ್ದು ಉಂಡದ ಆ ಕರ್ಮಲಾರ್ದು ಆರಡಿ ಮುಟ್ಟ ಜಲಸಿರಿದ ಯೋಜನೆಡ್ ಅಲ್ಪ ಅಲ್ಪ ಗುಂಡಿ ದೆತ್ತೊಂದು ಬಾರ್ದು ಎಂಕ್ಲೆಗ್ ದರ್ಶ ಎಂಕ್ಲೆನ ಗಾಡಿಗೆ ಪಾರ್ಟ್ಸ್ಗೆ ಪೈಸೆ ಹೊರಡಪ್ಪನಂಗ್ಲ ಆತು ಬಂಗ ಒಂದು ಎಂಕ್ಲೆಗ್ ಏತು ಅಂಶ ಏತು ಗೊತ್ತುಂಟ? ಸುಮಾರು 10 25 ಅಂಶ ಉಂಟು ಅಲ್ಪಡ್ದು ಈಡೆ ಬಣ್ಣ ಒಟ್ಟ ಅಂಚಾದ ಬುಕ್ಕ ರೋ ರೋ ಡೈಲಿ ಎಂಕಲ ಒಂಜಿ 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 20 ಟ್ರಿಪ್ ಹೊಡ್ದು ಮಿತ್ತು ಜಾಸ್ತಿ ಪೋಪು ಎಂಕ್ಲೆಗ್. ಅವು ಉಂದುವೇ ಎಂಕ್ಲೆನ ಒಂಜಿ ಜೀವ ಅಲ್ಲ ಮನೆ ಎಂಕ್ಲೆನ ಈ ರೂಟು ಎಂಕ್ಲೆ ಜನಕ್ಕಲು ಪೂರ ಆಪುಣ ಪಂಡ್. ಅಂಚ ಇಂದು ಇಂಚ ಪೂರ ಮಂತು ಏತು ಏತು ತಿಕ್ಕುಡು ಇತ್ತೆ ಒಂಜಿ ಕುಡು ಮೂಳು ಒಂಜಿ ಮಂತೇರು ಈ ಈ ಮರಿಯಾಳು ಮೋರಿ ಮನ್ಪುಣೆನಾ ಈ ತಿರ್ತು ಈ ಈ ರೋಡ್ ಮರಿಯಾಳು ಒಂಜಿ ಇಂದು ಸಂಕ ಬಾರ್ದು ಇತ್ತೆ ಎಂಕ್ಲೆ ಸುತ್ತಾದ ಓಡು ಒಂಜಿ ಬಾಡಿಗೆ ಪೋಪುಣೆ ಅಂಡ ನೆಟ್ಟ ಪೋಯರನೆ ಅಪ್ಪುಜಿ. ಕೋಡೆ ದೆತ್ತೀರು ಇನ್ನಿನ ಆತಜಿ ಬೇಲೆ ಅಂಚೆನೆ ಉಂಟು ಮಂತೊಂದು ದಾತ ಮಲ್ಪುನ ಅಕ್ಲೆಗೆ ಗೊತ್ತು.
ಆನಂದ ಮುರಣಿ ಬೈಕೆಲ್ಲ ರಿಕ್ಷಾಲ ಆಕ್ಸಿಡೆಂಟ್ ಆತಲ್ಲ. ಇಂದು ಚಡಿ ಚಡಿ ತಪ್ಪ ಇರಬಹುದು ಆತ ಮೂಲೆ ಮೂಲೆ ಇಂದೇರು ಇಂದು ಆರಡಿಯ ಪೇಪರ್ ಬರ್ತದೆ ನಾವು ಪೇಪರ್ ಬರ್ತದೆ ನಾವು ನಮ್ಮ ಪನ್ನೊಂದು ಅಲಜ್ಜಿ ರಿಕ್ಷಾ ರಿಕ್ಷಾ ಎಲ್ಲ ಪೊಡಿ ಪೊಡಿ ಆತನ.
ಐತೆ ರೋಡ್ ಸೈಡ್ ಇತ್ತೆ ಮೂಲು ನೀರುಂಟು, ರೈತ ಸಮಸ್ಯೆ ನಿಕ್ಲೆದ ಆಯ್ತಾ?
ಐತ ಸಮಸ್ಯೆ ಮಸ್ತ್ ಉಂಟು, ಕೆಲ ದಿಕ್ಕುಂಡು ನೈನ್ ಏರಡು ಬಂದ್ಬಿಡು. ನಮ್ಮ ನಗರಸಭೆ ತಕ್ಕ ನಿಜವಾದ ಜೀವ ಜರಿಂದ ತೋಚು ದಯಬಂಡ ಈ ನಮ್ಮ ನಾಣಗಳ ಕಣ್ಣು ತೋಜಕ್ಲೆ ಏತು ಚಡಿ ಉಂಡು ಈ ಬಣ್ಣಾಗ ಈ ರೋಡ್ ತುಯಾರತರು.
ಆರಡಿದಲ್ಲ ಅಂಚೆನೆ ಬಾರಿ ಮಲ್ಲ ಚಡಿ ಆತನ ಅವು ನೀರ್ದ ನೀರು ಮುರಾಣಿ ಒಂಜಿ ಆಕ್ಸಿಡೆಂಟ್ ಆತನ ಅಲ್ಪ.
ಆ ರೋಡ್ ಬೋಪರ?
ಹಾ, ಪೋಪೋ ಐಟ್ ಇಂಚ ಬನ್ನೂರು ಬತ್ತು ಇಂಚ ಬರ್ಪೆ. ಚಡಿ ಮಲ್ಲ ಮಲ್ಲ ಚಡಿ ಆತನ. ಐನಂಜ ವ್ಯವಸ್ಥೆ ಸರಿ ಮಲ್ತು ಕೊರಡು ಪನ್ಪುನ ನಗರಸಭೆ.
ಈಗ ನಾವು ತೋರಿಸಿದ್ದು ಪುತ್ತೂರಿನಿಂದ ಪಡೀಲು ಕಡೆಯಿಂದ ಬಂದು ಪಡೀಲು ಬ್ರಿಡ್ಜಿಂದ ಕೆಳಗಡೆ ಬಂದು ಮುಂದೆ ಬಂದಾಗ ಬಲಗಡೆಗೆ ರಸ್ತೆ RTO ಕಡೆಗೆ ಹೋಗುವಂಥ ರಸ್ತೆ ಲಿಂಕ್ ರೋಡ್ ಇದು. ಈ ರಸ್ತೆಯಲ್ಲಿ ಜಲಸಿರಿ ಕಾಮಗಾರಿಯಿಂದ ಆಗಿರುವಂಥ ಅಧ್ವಾನಗಳನ್ನು ನಾವು ತೋರಿಸ್ತಾ ಇದ್ದೇವೆ ನಿಮಗೆ. ಎಲ್ಲ ಕಡೆ ಜಲಸಿರಿ ಪೈಪ್ಲೈನ್ನ ಕಾಮಗಾರಿಗಳು ನಡೆದಿವೆ. ಆದರೆ ಇಲ್ಲಿ ನಡೆದಿರುವಂಥ ಕಾಮಗಾರಿಯಿಂದಾಗಿ ವಾಹನ ಸವಾರರಿಗೆ ಮತ್ತು ಈ ಮಾರ್ಗದಲ್ಲಿ ಸಂಚರಿಸುವ ಪಾದಚಾರಿಗಳಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದಲ್ಲದೆ ಕೆಲ ದಿನಗಳ ಹಿಂದಷ್ಟೇ ಇಲ್ಲಿ ರಿಕ್ಷಾ ಮತ್ತು ಬೈಕಿನ ನಡುವೆ ಒಂದು ಅಪಘಾತವೂ ಸಂಭವಿಸಿತ್ತು. ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಶಾಲಾ ಮಕ್ಕಳು ಸಹ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ. ಬಹಳಷ್ಟು ರಿಕ್ಷಾಗಳು ಇಲ್ಲಿಂದ ಪುತ್ತೂರಿಗೆ ಸರ್ವಿಸ್ ಮಾಡ್ತವೆ. ಅದಲ್ಲದೆ ಕಾಲೇಜಿಗೆ ಹೋಗುವಂಥ ವಾಹನಗಳು, ವೆಹಿಕಲ್ಗಳು, ಕಾರುಗಳು ಎಲ್ಲವೂ ಈ ರಸ್ತೆಯಲ್ಲಿ ಸಂಚರಿಸುವ ಕಾರಣ, ಇದು ಲಿಂಕ್ ರೋಡ್ ಆಗಿರುವ ಕಾರಣ ಇಲ್ಲಿ ಪ್ರತಿನಿತ್ಯ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಆದ್ದರಿಂದ ಇದರ ಬಗ್ಗೆ ಅಧಿಕಾರಿಗಳು ತಕ್ಷಣ ಗಮನ ಹರಿಸಿ ಮುಂದೆ ಆಗಬಹುದಂಥ ಯಾವುದೇ ದೊಡ್ಡ ಅನಾಹುತಗಳಿದ್ದರೆ, ಅಂದರೆ ಇಲ್ಲಿ ಮಕ್ಕಳು ಹೋಗುವ ಕಾರಣ ಯಾವುದೇ ರೀತಿಯ ದೊಡ್ಡ ಅನಾಹುತಗಳಾಗುವ ಮುಂಚೆ ಎಚ್ಚೆತ್ತುಕೊಂಡು ಇದಕ್ಕೊಂದು ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂಥದ್ದು ಸಾರ್ವಜನಿಕರ ಆಗ್ರಹವಾಗಿದೆ. ಅಶ್ವಥ್ ಮತ್ತು ಲೋಕೇಶ್ ಬನ್ನೂರ್ ಜೊತೆ ಹರಿಪ್ರಸಾದ್ ನೆಲ್ಯಾಡಿ, suddi news, Puttur.
That's my gadget.
Let's go have some fun then.
Introducing the hot and techy Brezza SCNG. Cool new SCNG tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.